ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮರಾಜನಗರ ಜಿಲ್ಲಾ ಲೆಕ್ಕಪರಿಶೋಧಕರ ಸಂಘ ಹಾಗೂ ವಾಣಿಜ್ಯ ತೆರಿಗೆ ಜಂಟಿ ಆಯುಕ್ತರ ಮೈಸೂರು ವಿಭಾಗೀಯ ಸರಕು ಮತ್ತು ಸೇವಾ ತೆರಿಗೆ ಕಚೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೊಳ್ಳೇಗಾಲ ಲಯನ್ಸ್ ಕಮ್ಯುನಿಟಿ ಹಾಲ್ನಲ್ಲಿ ಇವತ್ತು ಜಿ ಎಸ್ ಟಿ ಅಮ್ನೆಸ್ಟಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ಜಾಗೃತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ವಾಣಿಜ್ಯ ತೆರಿಗೆ ಉಪಾಯುಕ್ತರಾದಂತಹ ಶ್ರೀ ರಾಘವೇಂದ್ರ ಸುಣಗಾರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಜಿಲ್ಲಾ ಅಧ್ಯಕ್ಷರಾದ ಲೆಕ್ಕಪರಿಶೋಧಕ ಸಂಘದ ಅಧ್ಯಕ್ಷರಾದ ವೆಂಕಟೇಶ್ ಅವರು, ಸಿ ವೆಂಕಟೇಶ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಚಾಮರಾಜನಗರ ಜಿಲ್ಲೆ ಹಿರಿಯ ಲೆಕ್ಕ ಪರಿಶೋಧಕರಾದಂತಹ ಬಿ ಎಂ ಪುಟ್ಟಮಾದಪ್ಪನವರು ಎಲ್ಲ ಬಂದಿದ್ದಂತಹ ಹಿರಿಯ ಅಧಿಕಾರಿಗಳು ಸೇರಿದಂತೆ ಮತ್ತು ಎಲ್ಲ ಆ, ಗಣ್ಯರಿಗೆ ಆ, ಸ್ವಾಗತವನ್ನು ಕೋರಿದರು. ವಾಣಿಜ್ಯ ತೆರಿಗೆ ಅಧಿಕಾರಿ ಎಂ ಪಿ ಮಹೇಶ್ ಅವರು ಆ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ನಾರಾಯಣರವರು ಪ್ರಾರ್ಥನೆ ಮಾಡಿದರು. ವಾಣಿಜ್ಯ ತೆರಿಗೆ ಅಧಿಕಾರಿಗಳಾದಂತಹ ಚಂದ್ರಶೇ ಶ್ರೀಕಂಠಮೂರ್ತಿ ಅವರು, ಚಂದ್ರಶೇಖರ್ ಮತ್ತು ಅಣ್ಣ ನಾಗರಾಜು, ಉಮಾ ಮಹೇಶ್ವರಿ, ಮಂಜುಕುಮಾರ್ ಹಾಗೂ ಇನ್ನಿತರ ಲೆಕ್ಕ ಪರಿಶೋಧಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಜಿ ಎಸ್ ಟಿ ಅಮ್ನೆಸ್ಟಿಯ ಬಗ್ಗೆ ಹಲವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ವಿವರಗಳು ತಮಗೆ ದೊರೆತಿದೆ ಅಂತ ಕಾಣುತ್ತೆ. ಕೊನೆಯಲ್ಲಿ ನಿಮ್ಮಿಂದ ಸಹ ನಮಗೆ ಅನೇಕ ವಿಷಯಗಳನ್ನ ಮನದಟ್ಟು ಮಾಡತಕ್ಕಂತ ಅವಕಾಶ ಕೂಡ ಇದೆ. ನೀವು ಕೂಡ ನಮ್ಮ ವಿನಿಮಯ ಪದ್ಧತಿಯಲ್ಲಿ ಅಥವಾ ವಿನಿಮಯದಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ ಯೋಜನೆ ಅಂತ ಬರ್ತಿತ್ತು. ಅದೇ ರೀತಿಯ ಆಮ್ನೆಸ್ಟಿ ಸ್ಕೀಮ್ ಜಿ ಎಸ್ ಟಿಯಲ್ಲಿ ಈ ಹದಿನೇಳು ಹದಿನೆಂಟರಿಂದ ಜಿ ಎಸ್ ಟಿ ಶುರುವಾದಾಗಿಂದ ಇಲ್ಲಿಯವರೆಗೆ ಹತ್ತೊಂಬತ್ತು ಇಪ್ಪತ್ತರವರೆಗೆ ಹಾಗೂ ಸಿಕ್ಸ್ಟೀನ್ ಫೋರ್ ಆದ್ರೆ ಇಪ್ಪತ್ತು ಇಪ್ಪತ್ತೊಂದು. ಯಾಕೆಂದ್ರೆ ಸಿಕ್ಸ್ಟೀನ್ ಫೋರ್ಗೆ ಈ ಜಿ ಎಸ್ ಟಿ ರಿಟರ್ನ್ಗಳನ್ನ, ಮಾಸಿಕ ನಮೂನೆಗಳನ್ನ ಸಲ್ಲಿಸಲು ನವೆಂಬರ್ ಇಪ್ಪತ್ತೊಂದು ಕೊನೆಯ ದಿನ. ನವೆಂಬರ್ ಇಪ್ಪತ್ತೊಂದರವರೆಗೆ ಹದಿನೇಳು ಹದಿನೆಂಟರಿಂದ ಏನು ಹತ್ತೊಂಬತ್ತು ಇಪ್ಪತ್ತರ ಇಪ್ಪತ್ತು ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತೊಂದರ ಒಳಗೆ ಮಾಸಿಕ ನಮೂನೆಗಳನ್ನು ಸಲ್ಲಿಸಿದಲ್ಲಿ ನಿಮ್ಮ ಹೂಡುವಳಿ ತೆರಿಗೆ I T C I T ಸಿಯನ್ನ ಪಡೆಯಲು ನೀವು ಅರ್ಹರಾಗಿರುತ್ತೀರಿ. ಮೊದಲಿಗೆ ಸರ್ಕಾರ ಈ ಇಂಟ್ರೆಸ್ಟ್ ಮತ್ತೆ ಪೆನಾಲ್ಟಿಯನ್ನ ತೆರಿಗೆಯನ್ನ ಪಾವತಿಸಿದಲ್ಲಿ ಬಡ್ಡಿ ಮತ್ತು ದಂಡವನ್ನ ಮನ್ನಾ ಮಾಡುವುದಾಗಿ ಈ ಆಮ್ನೆಸ್ಟಿ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಈ ಆಮ್ನೆಸ್ಟಿ ಸ್ಕೀಮ್ ಅನ್ನ ಜಾರಿಗೆ ತರಕ್ಕೆ ಸರ್ಕಾರ ಒಂದು ಸೆಕ್ಷನ್ ಅಧಿನಿಯಮವನ್ನ ಜಾರಿಗೆ ತಂದಿದೆ. Section one twenty eight and rule one sixty four ಪ್ರಕಾರ ಇದು ಈ notification number seventeen of two thousand twenty four, notification number twenty Twenty four, notification twenty one and circular two thirty eight two thousand twenty four. ಈ ಸರ್ಕ್ಯುಲರ್ ಟೂ ತೌಸಂಡ್ ಟ್ವೆಂಟಿ four ಅಲ್ಲಿ ಈ ಆಮ್ನೆಸ್ಟಿ ಸ್ಕೀಮ್ ಬಗ್ಗೆ ಇದ್ದಂತಹ ವಿವಿಧ ಗೊಂದಲಗಳಿಗೆ ಉತ್ತರಿಸಲಾಗಿದೆ. ಟೂ ತರ್ಟಿ ಏಟ್ ಸರ್ಕ್ಯುಲರ್ ಅಲ್ಲಿ ವಿವಿಧ ಗೊಂದಲಗಳನ್ನ ನಿವಾರಣೆ ಮಾಡುವಲ್ಲಿ ಈ ಸರ್ಕ್ಯುಲರ್ ಟೂ ತರ್ಟಿ ಏಟ್ ಸಹಕಾರಿಯಾಗಿದೆ. ಇದನ್ನೆಲ್ಲ ನೀವು ನಿಮ್ಮ ಗಮನದಲ್ಲಿ ಇರುತ್ತೆ, ಆದ್ರೂ ಕೂಡ ನಾವು ನೀವು ಇಲ್ಲಿ ವಿಷಯ ವಿನಿಮಯವನ್ನ ಮಾಡ್ತಾ ಇದ್ದೇವೆ. ಈಗ ಒಂದೊಂದಾಗಿ ಹೋಗೋಣ. Section one twenty eight A, rule one sixty four has been inserted by Financial Act two thousand twenty-four and notification number seventeen of two thousand twenty-four, twenty of twenty-four, twenty-one and circular number two thirty-eight. ಇದರಲ್ಲಿ ಈ ಹದಿನೇಳು ಹದಿನೆಂಟರಿಂದ ಹತ್ತೊಂಬತ್ತು ಇಪ್ಪತ್ತರ ತನಕ ತೆರಿಗೆಯನ್ನ ಪೂರ್ಣವಾಗಿ ಕಟ್ಟಿದರೆ ಪಾವತಿಸಿದಲ್ಲಿ ದಂಡ ಮತ್ತು ಬಡ್ಡಿಯನ್ನು ಮನ್ನಾ ಮಾಡುವುದಾಗಿ ತಿಳಿಸಿದ್ದಾರೆ. ಹಾಗೂ ಈ ಸಿಕ್ಸ್ಟೀನ್ ಈಗಾಗಲೇ ಹೇಳಿದ ಪ್ರಕಾರ ಸಿಕ್ಸ್ಟೀನ್ ಫೋರ್ ಏನು ನಿಮ್ಮ ಹೂಡುವಳಿ ತೆರಿಗೆಯನ್ನ ಪಡೆಯುವುದಕ್ಕೆ ನಿರ್ಬಂಧ ಇತ್ತು ಅಂದ್ರೆ ಈ ಅವಧಿಯೊಳಗಡೆ ನೀವು ಮಾಸಿಕ ನಮೂನೆಗಳನ್ನ ಫೈಲ್ ಮಾಡಿದ್ರೆ ನಿಮ್ಮ I T C ಪಡೆಯಬಹುದು, ಇಲ್ಲ ಅಂದ್ರೆ ಅದನ್ನ ಪಡೆಯಕ್ಕಾಗಲ್ಲ, ಅದನ್ನ ಹಿಂತೆಗೋತೀವಿ ಅಂತ ಈಗಾಗಲೇ ಆದೇಶಗಳು ಆಗೋಗಿತ್ತು. ಆ ಸಿಕ್ಸ್ಟೀನ್ ಫೋರ್ಗೆ ಈಗ ಈ ಆಮ್ನೆಸ್ಟಿ ಸ್ಕೀಮ್ ಅಲ್ಲಿ ಏನೇನು ಕವರ್ ಆಗುತ್ತೆ ಅಂದ್ರೆ ಫೈನಾನ್ಷಿಯಲ್ ಇಯರ್ ಸೆವೆಂಟೀನ್ ಏಯ್ಟೀನ್ ಇಂದ ಹತ್ತೊಂಬತ್ತು ಇಪ್ಪತ್ತರ ಒಳಗಿನ ಪ್ರಕರಣಗಳು. ಅದು ಯಾವ ಪ್ರಕರಣ ಆಗಿರ್ಬೇಕು? ಸೆಕ್ಷನ್ ಎಪ್ಪತ್ಮೂರರ ಅಡಿ ಎಪ್ಪತ್ಮೂರರ ಅಡಿ ನ್ಯಾಯ ನಿರ್ಣಯ ಆಗಿರ್ತಕ್ಕಂತಹ ಪ್ರಕರಣಗಳಲ್ಲಿ ಆ ಎಪ್ಪತ್ಮೂರರಲ್ಲಿ ಆಗಿರ್ಬೇಕದು. ಅದು ಎಪ್ಪತ್ನಾಲ್ಕರಿಂದ ಕನ್ವರ್ಟ್ ಆಗಿದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಎಪ್ಪತ್ಮೂರರಲ್ಲಿ ಆಗಿರ್ಬೇಕು. ಎಪ್ಪತ್ಮೂರರ ಆದೇಶಗಳಿಗೆ ಈ ಆಮ್ನೆಸ್ಟಿ ಸ್ಕೀಮ್ ಅನ್ವಯ ಆಗುತ್ತೆ. ಇದು ಈ ಯಾವ ಯಾವ ಇದಕ್ಕೆ ಅನ್ವಯ ಆಗುತ್ತೆ ಅಂತಂದ್ರೆ ಎಸ್ ಸಿ ಎನ್ ಈ ಈಗಾಗಲೇ ಈ ಶೋಕಾಸ್ ನೋಟಿಸ್, ನಿಮಗೆ ಕಾರಣ ಕೇಳುವ ನೋಟಿಸ್ ಅನ್ನ ಕೊಟ್ಟು ಅದು ಏನಾದ್ರೂ ಕೋರ್ಟ್ಗೆ ಹೋಗಿ ಅಥವಾ ಇದುವರೆಗೂ ಪೆಂಡಿಂಗ್ ಇದ್ರೆ ಅದು ಕೂಡ ಅನ್ವಯ ಆಗುತ್ತೆ. ಹಾಗೂ ಈ ಅಪೀಲ್ ಆರ್ಡರ್ಗಳು, ಅಪೀಲ್ ಆರ್ಡರ್ ಪಾಸ್ ಆಗಿದ್ರು ಕೂಡ ಈ ತ- ತೆರಿಗೆ ಮತ್ತು ಬಡ್ಡಿ ಮನ್ನಾ ಆಗುತ್ತೆ. ಆಮೇಲೆ ಈ ಮೂಲ ಮ- ಮೂಲ ಉದ್ದೇಶ ಏನಿದೆ, ಟ್ಯಾಕ್ಸ್ ಅನ್ನ ಪಾವತಿ ಮಾಡಬೇಕು. ಗೌರ್ಮೆಂಟ್ಗೆ ಟ್ಯಾಕ್ಸ್ ಪಾವತಿ ಆದ್ರೆ ಬಡ್ಡಿ ಮತ್ತು ದಂಡ ಮನ್ನಾ ಆಗುತ್ತೆ. ಅದು ಯಾವಾಗ ಟ್ಯಾಕ್ಸ್ ಪಾವತಿ ಆಗಿರಬೇಕು? ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರ ಒಳಗೆ ತೆರಿಗೆ ಪಾವತಿಯಾದಲ್ಲಿ, ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರೊಳಗೆ ನೀವೇನಾದ್ರು ತೆರಿಗೆ ಅಂದ್ರೆ ವರ್ತಕರು ತೆರಿಗೆ ಪಾವತಿ ಮಾಡಿದಲ್ಲಿ ಈ ಬಡ್ಡಿ ಮತ್ತು ದಂಡ ಮನ್ನಾ ಆಗುತ್ತೆ. ನೆಕ್ಸ್ಟ್, ಈ ಆಮ್ನೆಸ್ಟಿ ಸ್ಕೀಮ್ ಯಾವ್ದ್ಯಾವ್ದಕ್ಕೆ ಬರಲ್ಲ? ಈ ರೀಫಂಡ್, ಎರೋಷಿಯಸ್ ರೀಫಂಡ್, ರೀಫಂಡ್ ತಗೊಂಡ್ ತಪ್ಪಾಗಿದ್ದಲ್ಲಿ ಅದ್ರ ಬಗ್ಗೆ ಆದೇಶ ಹೊರಡಿಸಿರ್ತಾರೆ. ತಪ್ಪು ನೀನ್ ತಗೊಂಡಿರೋ ರೀಫಂಡ್ ಮರುಪಾವತಿ ನೀನು ತಗೊಂಡಿರೋದು ಅಂತ ಆದೇಶ ಆಗಿರುತ್ತೆ. ಅದಕ್ಕೆ ಈ ಆಮ್ನೆಸ್ಟಿ ಸ್ಕೀಮ್ ಬರಲ್ಲ. ಯಾಕೆಂದ್ರೆ ಅದು ತಪ್ಪಾಗಿರುವ ಮರುಪಾವತಿ ಆದ್ದರಿಂದ ಅದು ಪಾವತಿ ಮಾಡಲೇಬೇಕಾಗಿರುತ್ತೆ, ಆದ್ರಿಂದ ಅದು ಬರೋದಿಲ್ಲ. ಆಮೇಲೆ ಈ non payment of partial payment of ಈ ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರ ಒಳಗೆ ತೆರಿಗೆ ಪಾವತಿಯಾಗದಿದ್ದಲ್ಲಿ ನೀವು ಒಂದ್ ರೂಪಾಯಿ ಕಡಿಮೆ ಕಟ್ಟಿದ್ರು ಕೂಡ ಅದು ಇದರಲ್ಲಿ ಆಮ್ನೆಸ್ಟಿ ಸ್ಕೀಮ್ ಅಲ್ಲಿ ಮನ್ನಾ ಆಗಲ್ಲ. ಪೂರ್ತಿ ತೆರಿಗೆಯನ್ನ ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರ ಒಳಗೆ ಪಾವತಿ ಮಾಡಿರ್ಬೇಕು, ಇಲ್ಲ ಅಂದ್ರೆ ಅದು ಆಮ್ನೆಸ್ಟಿ ಸ್ಕೀಮಿಗೆ ಬರಲ್ಲ. ಆದ್ರಿಂದ ತೆರಿಗೆಯನ್ನ ಟ್ಯಾಕ್ಸ್ ಮಾತ್ರ, ಟ್ಯಾಕ್ಸ್ ಪೋರ್ಷನ್ ನ ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರ ಒಳಗಡೆ ನೀವು ಪಾವತಿ ಮಾಡಬೇಕು. ನೆಕ್ಸ್ಟ್, ಲೇಟ್ ಫೀ ಮತ್ತೆ ನೀವು ಸೆಲ್ಫ್ ಅಸೆಸ್ ಅಸೆಸ್ಡ್ ಟ್ಯಾಕ್ಸ್ ಗಳಿಗೆ ಇದು ಬರಲ್ಲ. ಸೆಲ್ಫ್ ಅಸೆಸ್ಡ್ ಟ್ಯಾಕ್ಸ್ ನೀವು ಲೇಟ್ ಆಗಿ ಪಾವತಿ ಮಾಡಿರ್ತೀರಾ, ನಮೂನೆಯನ್ನ ಲೇಟ್ ಆಗಿ ಪಾವತಿ ಕೊಟ್ಟಿರ್ತೀರಾ, ಇಂಟ್ರೆಸ್ಟ್ ಬಂದಿರುತ್ತೆ. ಆ ಇಂಟ್ರೆಸ್ಟ್ ಅದು ಇಲ್ಲಿ ಮನ್ನಾ ಆಗೋದಿಲ್ಲ. ಯಾಕೆ ಅಂತಂದ್ರೆ ನಿಮ್ಮ ನೀವೇ ಸೆಲ್ಫ್ ಅಸೆಸ್ಡ್, ಅದು ನೀವೇ ಲೇಟ್ ಆಗಿ ಕಟ್ಟಿರ್ತೀರಾ, ಲೇಟ್ ಆಗಿ ಮಾಡಿರ್ತೀರಾ, ಅದಕ್ಕೆ ಇಂಟ್ರೆಸ್ಟ್ ಆಗಿ ಅಕಸ್ಮಾತ್ ಸೆವೆಂಟಿ ತ್ರೀ ಆಗಿದ್ರೆ ಅದು ಇದಕ್ಕೆ ಅನ್ವಯ ಆಗೋದಿಲ್ಲ. ಯಾವುದೇ ಸೆಲ್ಫ್ ಅಸೆಸ್ಡ್ ಟ್ಯಾಕ್ಸ್ ಆಮ್ನೆಸ್ಟಿ ಸ್ಕೀಮ್ಗೆ ಬರೋದಿಲ್ಲ. ಅದು ನೀವೇ ಪಾವತಿ ಮಾಡಬೇಕಾಗತ್ತೆ. ನಿಮ್ಮಿಂದ ತಪ್ಪಾಗಿರೋದು ಅದು ನೀವೇ ಪಾವತಿ ಮಾಡಬೇಕಾಗತ್ತೆ. ಇದು ಸೆವೆಂಟಿ ತ್ರೀಯಲ್ಲಿ ನ್ಯಾಯ ನಿರ್ಣಯ ಆಗಿರುವ ಪ್ರಕರಣಗಳು ತೆರಿಗೆ ಪಾವತಿಯಾದಲ್ಲಿ ಬಡ್ಡಿ ಮತ್ತು ದಂಡ ಮನ್ನಾ ಆಗುತ್ತೆ, ಆದರೆ ಸೆಲ್ಫ್ ಅಸೆಸ್ಡ್ ಟ್ಯಾಕ್ಸ್ಗೆ ಅನ್ವಯ ಆಗೋದಿಲ್ಲ. ನೆಕ್ಸ್ಟ್, ಈ ಒಂದು ಪ್ರಶ್ನೆ ನಿಮ್ಮಲ್ಲಿ ಬರುತ್ತೆ, ಇದಕ್ಕೆ ನಗದು ರೂಪದಲ್ಲೇ ಕಟ್ಟಬೇಕಾ ಅಥವಾ ನಮ್ಮಲ್ಲಿರುವ ಕ್ರೆಡಿಟ್ ಬ್ಯಾಲೆನ್ಸ್, ಕ್ರೆಡಿಟ್ ಲೆಡ್ಜರ್ ಅಲ್ಲಿ ಏನಿದೆ ಅದನ್ನ ಪಾವತಿ ಮಾಡಬಹುದಾ ಅಂತ. ನೀವು ಟ್ಯಾಕ್ಸ್ ಪೇಮೆಂಟ್ಗೆ ಕ್ರೆಡಿಟ್ ಲೆಡ್ಜರ್ ಅಲ್ಲಿರೋ ಸಹ ಹೂಡುವಳಿ ತೆರಿಗೆಯನ್ನ ಪಾವತಿ ಮಾಡಬಹುದು, ಕ್ರೆಡಿಟ್ ಲೆಡ್ಜರ್ ಇಂದ ಅಡ್ಜಸ್ಟ್ ಮಾಡಬಹುದು. ಕ್ರೆಡಿಟ್ ಲೆಡ್ಜರ್ ಅನ್ನ ಟ್ಯಾಕ್ಸ್ ಪೋರ್ಷನ್ಗೆ ಎಷ್ಟಿರುತ್ತೋ ಅಷ್ಟು ಕಟ್ಟಿ ಉಳಿದ ಹಣವನ್ನ ನಗದು ರೂಪದಲ್ಲಿ ಕಟ್ಬೋದು, ಪೂರ್ತಿ ಅದರಲ್ಲೇ ಇದ್ರೂ ಕೂಡ ಪಾವತಿ ಮಾಡಬಹುದು. ನೆಕ್ಸ್ಟ್, ಈ ಇಂಟ್ರೆಸ್ಟ್ ಮತ್ತೆ ಪೆನಾಲ್ಟಿ ಕಟ್ಟಿ ಈಗಾಗಲೇ ಕಟ್ಬಿಟ್ಟ ಕಟ್ಬಿಟ್ಟಿರ್ತೀರ ಹಿಂದೆ. ಈ ಆಮ್ನೆಸ್ಟಿ ಸ್ಕೀಮ್ ಬರೋಕ್ಕಿಂತ ಮುಂಚೆ ಇಂಟ್ರೆಸ್ಟ್ ಪೆನಾಲ್ಟಿ ಕಟ್ಟಿದ್ರೆ ಅದು ರೀಫಂಡ್ ಬರುತ್ತಾ? ಇಲ್ಲ. ಯಾವುದೇ ಕಾರಣಕ್ಕೂ ಹಿಂದೆ ಕಟ್ಟಿದ ಪಾವತಿಗಳನ್ನ ಮರುಪಾವತಿಸಲಾಗುವುದಿಲ್ಲ. ನೆಕ್ಸ್ಟ್, ಈ ಆಮ್ನೆಸ್ಟಿ ಸ್ಕೀಮ್ ಏನಿದೆ, ಅದು ಅದರ ಯಾವ ರೀತಿ ಬರುತ್ತೆ ಅಂತ ಒಂದು ಪ್ರಾತ್ಯಕ್ಷಿಕೆ. ಎಸ್ ಪಿ ಎಲ್ ಒನ್ ನೀವು ಅಪ್ಲೈ ಮಾಡಬೇಕು. ಎಸ್ ಪಿ ಎಲ್ ಒನ್ ಯಾವಾಗ ಅಪ್ಲೈ ಮಾಡೋದು ಅಂತಂದ್ರೆ, ಎಸ್ ಸಿ ಎನ್ ಇಶ್ಯೂ ಆಗಿದ್ದಾಗ, ಅಂದ್ರೆ ನ್ಯಾಯ ನಿರ್ಣಯ ಕಾರಣ ಕೇಳುವ ನೋಟಿಸಿನ S P L two apply ಮಾಡಬೇಕು. ಎಸ್ ಪಿ ಎಲ್ ಟೂ ಅಲ್ಲಿ ನೀವು ಸೆಕ್ಷನ್ ಸೆವೆಂಟಿ ತ್ರೀ ನೈನ್ ಮತ್ತೆ one nought seven eleven one nought eight one ಯಾವುದೇ ಆರ್ಡರ್ ಪಾಸ್ ಆಗಿದೆ, ಎಪ್ಪತ್ಮೂರರ ಅಡಿಯಲ್ಲಿ ಆಗಿರ್ತಕ್ಕಂತಹ ನ್ಯಾಯ ನಿರ್ಣಯ ಆರ್ಡರ್ ಆಗೋಗಿದ್ರೆ ಎಸ್ ಪಿ ಎಲ್ ಟೂ ನ ನೀವು ಫೈಲ್ ಮಾಡಬೇಕು. ಅದಕ್ಕೆ ಅಧಿಕಾರಿಗಳಿಗೆ ಅದು ಸಮಂಜಸವಾಗಿಲ್ಲದಿದ್ದಲ್ಲಿ, ಅದರಲ್ಲಿ ಏನಾದರೂ ಮಿಸ್ಟೇಕ್ ಇರುತ್ತೆ, ಅದರಲ್ಲಿ ಏನಾದರೂ ತಪ್ಪಿದ್ರೆ ನಾವು ಎಸ್ ಪಿ ಎಲ್ ತ್ರೀ ಅನ್ನ ಕೊಡ್ತೀವಿ. ಅದಕ್ಕೆ ಉತ್ತರವನ್ನ ಒಂದು ತಿಂಗಳೊಳಗಡೆ ಎಸ್ ಪಿ ಎಲ್ ಫೋರ್ ಅಲ್ಲಿ ಕೊಡಬೇಕು. ಒಂದು ತಿಂಗಳ ಸಮಯಾವಕಾಶ ಇರುತ್ತೆ. ನೀವೇನು ರೈಸ್ ಮಾಡಿರ್ತಾರೆ ಅದಕ್ಕೆ ಪ್ರಾಪರ್ ಆಫೀಸರ್ ಯಾವ ಇದನ್ನ ರೈಸ್ ಮಾಡಿರ್ತಾರೆ, ಅದಕ್ಕೆ ಒಂದು ತಿಂಗಳ ಒಳಗಡೆ ನೀವು ಉತ್ತರವನ್ನ ನೀಡಿದಲ್ಲಿ ಅದು ಅದನ್ನ ಅವರು ಮನ್ನಾ ಮಾಡ್ತಾರೆ. Next S P L five, ಈ ನೀವು ನೀಡಿದ ರಿಪ್ಲೈ ಸರಿ ಅನ್ಸದಲ್ಲಿ ಎಸ್ ಪಿ ಎಲ್ ಫೈವ್ ಅಲ್ಲಿ ಆದೇಶ ಆಗುತ್ತೆ, ಮನ್ನಾ ಆದೇಶ. ಅದು ನಿಮ್ಮ ಬಡ್ಡಿ ದಂಡ ಮನ್ನಾ ಆಗುತ್ತೆ. ಅಕಸ್ಮಾತ್ ಆ ರಿಪ್ಲೈ ನಿಮ್ದು ಅವ್ರಿಗೆ ಒಪ್ಪಿಗೆ ಆಗದೆ ಇದ್ದಲ್ಲಿ ಎಸ್ ಪಿ ಎಲ್ ಸೆವೆನ್ ಪ್ರಕಾರ ರಿಜೆಕ್ಷನ್ ಮಾಡಿರ್ತಾರೆ. ಆಫೀಸರ್ ರಿಜೆಕ್ಷನ್ ಮಾಡಿದಾಗ ನೀವು ರಿಜೆಕ್ಷನ್ ಮಾಡಿದ್ ಸರಿ ಇಲ್ಲ ಅನ್ಸಿದ್ರೆ ಅಪೀಲ್ ಹೋಗ್ಬೋದು. ಅಪೀಲ್ ಅಲ್ಲಿ ನಿಮಗೆ ಅಪೀಲ್ ಅಲ್ಲಿ ಅವಕಾಶ ಇದೆ. ಅವರು ಅದನ್ನ ಒಪ್ಪಿಗೆ ಆದಲ್ಲಿ, ಅದು ಅಪೀಲ್ ಅಲ್ಲಿ ಕೂಡ ಅವರೇನಾದ್ರು ಇದು ಸರಿ ಇದೆ, ಆಫೀಸರ್ ಆಫೀಸರ್ ಮಾಡಿರೋದು ರಿಜೆಕ್ಷನ್ ಸರಿಯಲ್ಲ ಅಂತ ಅಪೀಲೇಟ್ ಅಥಾರಿಟಿಗೆ ಅನ್ಸಿದ್ರೆ ಅವರು ಕೂಡ ನಿಮ್ಮ ಇದನ್ನ ಮನ್ನಾ ಮಾಡ್ತಾರೆ. ಆಗ ನೆಕ್ಸ್ಟ್ ಏನಾಗುತ್ತೆ, ಮನ್ನಾ ಅವರು ಅವ್ರಿಗೆ ಒಪ್ಪಿಗೆ ಆಗದೆ ಇದ್ರೆ ಅದು ಕೂಡ ರಿಜೆಕ್ಟ್ ಆಗುತ್ತೆ. ಇಷ್ಟು ಎಸ್ ಪಿ ಎಲ್ ನಿಮ್ಮ ಅಮ್ನೆಸ್ಟಿ ಸ್ಕೀಮ್ಗೆ ನೀವು ಫೈಲ್ ಮಾಡಬೇಕಾಗಿರೋದು ಮತ್ತು ನೀವು ಉತ್ತರ ಕೊಡಬೇಕಾಗಿರುವಂತಹ ಹಂತಗಳು. ಇದು ಇ- ಇದು ಆ, ಪ್ರಾತ್ಯಕ್ಷಿಕೆ ರೂಪದಲ್ಲಿ. ಮೊದಲು ನೀವು ಡಿಪಾರ್ಟ್ಮೆಂಟ್ಗೆ ಅಪ್ಲೈ ಅಪ್ಲೈ ಮಾಡ್ತೀರಾ S P L one or two. ಅದು ಏನಾದರೂ ಮೂರು ತಿಂಗಳೊಳಗಡೆ ಆಫೀಸರ್ ನೋಟಿಸ್ ನೋಟಿಸ್ ಕೊಡದಲೆ ಅಥವಾ ಯಾವುದೇ ಕಾರಣ ಕೇಳೋ ಕೇಳದೆ ಇದ್ರೆ, ಅಕಸ್ಮಾತ್ ಅದರ ಬಗ್ಗೆ ಏನು ಮಾಡದೇ ಇದ್ರೂ ಕೂಡ ಅದು ಮೂರು ತಿಂಗಳೊಳಗಡೆ ಅದು ಡಿಮ್ಯಾಂಡ್ ಡೀಮ್ಡ್ ಅಪ್ರೂವ್ಡ್, ನಿಮ್ಗೆ ಅದೇ ತಾನಾಗಿ ನಿಮ್ಮ ಮನ್ನಾ ಆಗೋಗುತ್ತೆ. ಆದರೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದಾಗ ಆಫೀಸರ್ ಒಪ್ಪಿಗೆ ಕೊಟ್ಟು ಇದು ಮಾಡಿದ್ರೆ ಅವರೇ ಎಸ್ ಪಿ ಎಲ್ ಫೈವ್ ಅಲ್ಲಿ ಇದನ್ನ ಮನ್ನಾ ಮಾಡ ಮನ್ನಾ ಆದೇಶ ಹೊರಡಿಸ್ತಾರೆ. ನೋಟಿಸ್ ಈಗ ಏನಾದ್ರೂ ತೊಂದರೆ ಇತ್ತು ಅಂದಾಗ ನೋಟಿಸ್ ಕೊಡ್ತಾರೆ ಎಸ್ ಪಿ ಎಲ್ ತ್ರೀ ಅಲ್ಲಿ. ಅವರು ನೀವು ಒಂದು ತಿಂಗಳೊಳಗಡೆ ಅದಕ್ಕೆ ಉತ್ತರ ಕೊಡಬೇಕಾಗಿರುತ್ತೆ. ಆಮೇಲೆ ಆ ಉತ್ತರ ಸರಿ ಅನ್ಸಿದ್ರೆ ಆಫೀಸರ್ ಹತ್ರ ಅದು ಪೆಂಡಿಂಗ್ ಉಳಿಯುತ್ತೆ ಅಪ್ಲಿಕೇಶನ್. ಅದೇನಾದರೂ ನಿಮ್ಮ ಉತ್ತರ ಅವರಿಗೆ ಸಮಂಜಸ ಅನ್ನಿಸದಿದ್ದಲ್ಲಿ ಅದು ಅಪ್ಲಿಕೇಶನ್ ಎಸ್ ಪಿ ಎಲ್ reject ಆಗುತ್ತೆ. ನೆಕ್ಸ್ಟ್, ಏನ್ ಪೆಂಡಿಂಗ್ ಅಂತ ಆಫೀಸರ್ ಇತ್ತು, ಅವರು ಆಫೀಸರ್ ಸ್ಯಾಟಿಸ್ಫೈಡ್ ಆದ್ರೆ ಎಸ್ ಪಿ ಎಲ್ ಫೈವ್ ಅಲ್ಲಿ ವೈವರ್ ಆರ್ಡರ್, ಅಂದ್ರೆ ಅದನ್ನು ಮನ್ನಾ ಆದೇಶ ಮಾಡಿಸ್ತಾರೆ. ರಿಜೆಕ್ಷನ್, ಅವ್ರೇನಾದ್ರು ಅದನ್ನು ಸ್ಯಾಟಿಸ್ಫೈ ಆಗದೆ ಇದ್ರೆ rejection in S P L seven seven ಅಲ್ಲಿ ಎಸ್ ಪಿ ಎಲ್ ಅಲ್ಲಿ ಅವರು ರಿಜೆಕ್ಟ್ ಮಾಡ್ತಾರೆ. ನೀವು ಆ ರಿಜೆಕ್ಟ್ ಮಾಡಿದ್ರು ಕೂಡ ಅದರ ಮೇಲೆ ಅಪೀಲ್ ಹೋಗ್ಬೋದು. ಅಪೀಲ್ ಅಲ್ಲಿ ಅಪೀಲಿಗೆ ಅವ್ರಿಗೆ ಒಪ್ಪಿಗೆ ಆದ್ರೆ ಎಸ್ ಪಿ ಎಲ್ ಸಿಕ್ಸ್ ಅಲ್ಲಿ ಮನ್ನಾ ಆದೇಶ ಹೊರಡ್ತಾರೆ. ಅಪೀಲ್ ಅವ್ರಿಗೂ ಕೂಡ ಆ ಅಪ್ಲಿಕೇಶನ್ ಸರಿ ಅನ್ನಿಸ್ತಾ ಇದ್ರೆ ರಿಜೆಕ್ಟ್ ಆಗುತ್ತೆ ಎಸ್ ಪಿ ಎಲ್ ಏಟ್ ಅಲ್ಲಿ. ಈ ಸೆವೆಂಟಿ ತ್ರೀ ಸೆಕ್ಷನ್ ಅಲ್ಲಿ ಯಾವ್ಯಾವ ಅಮ್ನೆಸ್ಟಿ ಸ್ಕೀಮ್ಗೆ ಅಂಶಗಳೇನೇನು ಅಂತಂದ್ರೆ, ಇದು ಸೆವೆಂಟೀನ್ ಏಯ್ಟೀನ್ ಇಂದ ಹತ್ತೊಂಬತ್ತು ಇಪ್ಪತ್ತರ ತನಕ. ಈಗ ಎಲ್ಲ ಮೂಲ ತೆರಿಗೆ, ತೆರಿಗೆ ಮಾತ್ರ, ತೆರಿಗೆಯನ್ನ ಪೂರ್ತಿ ಪಾವತಿಸಿರಬೇಕು, all the tax to be paid. ಆಮೇಲೆ ಈ ಎರೋಷನ್ ಆರ್ ಸಿ ಎಂ, ನಿಮ್ಮಲ್ಲಿ ಆರ್ ಸಿ ಎಂ ಬಗ್ಗೆ ಏನಾದರೂ ಇದ್ರೆ ಅದನ್ನ ಕ್ರೆಡಿಟ್ ಲೆಡ್ಜರ್ ಅಲ್ಲಿ ಕಟ್ಟಂಗಿಲ್ಲ. ಅದನ್ನ ನೀವು ನಗದು ರೂಪದಲ್ಲೇ ಕಟ್ಟಬೇಕು. ಅಮೌಂಟ್ ನಿಮ್ಮ ನಗದು ರೂಪದಲ್ಲೇ ಕಟ್ಟಬೇಕು. ಕ್ರೆಡಿಟ್ ಲೆಡ್ಜರ್ ಇಂದ ಹೂಡುವಳಿ ತೆರಿಗೆಯನ್ನ ಕಟ್ಟಂಗಿಲ್ಲ. Tax dues in electronic liability ledger to be zero, ಅಂದ್ರೆ ನಿಮ್ಮ ಆದೇಶ ಆಗಿರುತ್ತಲ್ಲ, ಅದು ಟ್ಯಾಕ್ಸ್ ಪೋರ್ಷನ್ ಝೀರೋ ಆಗಬೇಕು. ಈ ಸಿಕ್ಸ್ಟೀನ್ ಫೈವ್ ಮತ್ತೆ ಸಿಕ್ಸ್ಟೀನ್ ಸಿಕ್ಸ್ ಅನ್ನ ಉಳಿದು ಅದಕ್ಕೆ ಒಂದು ಕಾಲಂ ಮಾಡಿದ್ದಾರೆ. ನೀವು ಎಸ್ ಪಿ ಎಲ್ ಹಾಕ್ಬೇಕಾದ್ರೆ ಸಿಕ್ಸ್ಟೀನ್ ಫೋರ್ಗೆ ಒಂದು ಕಾಲಂ ಇರುತ್ತೆ. ಅಲ್ಲಿ ಕಾಲಂ ಹಾಕಿದ್ರೆ ಅದು ಮೈನಸ್ ಆಗಿ ನೀವು ಪಾವತಿಸಬೇಕಾದ ತೆರಿಗೆ ಬರುತ್ತೆ. ನೀವು ಅದನ್ನ ನೋಡ್ಕೊಂಡು ಇದು ಮಾಡ್ಬೋದು. ಈ ಅಪಿಲೇಟ್ ಅಥಾರಿಟಿ ಅಲ್ಲಿ ಅಪಿಲೇಟ್ ನೀವು ಯಾವ ಎಲ್ಲ ರಿವಿಷನ್ ಅಥಾರಿಟಿ, ಅಪಿಲೇಟ್ ಅಥಾರಿಟಿಯಲ್ಲಿ ಪೆಂಡಿಂಗ್ ಇದ್ರೆ, ನಿಮ್ಮ ಕೇಸ್ ಪೆಂಡಿಂಗ್ ಇದ್ರೆ ನೀವು ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರೊಳಗಡೆ ವಾಪಸ್ ತಗೋಬೇಕು. ನೀವು ಹಿಂಪಡೆಯೋಕೆ ಅವಕಾಶ ಇದೆ. ಯಾವ ಎಲ್ಲಿವರೆಗೆ? ಮೂವತ್ತೊಂದು ಮಾರ್ಚ್ ಇಪ್ಪತ್ತೈದರೊಳಗೆ ನೀವು ಅರ್ಜಿಯನ್ನ ಹಿಂದೆ ಪಡೆದ್ರೆ ನಿಮಗೆ ಈ ಬಡ್ಡಿ ಮನ್ನಾ ಸ್ಕೀಮ್ ಅಲ್ಲಿ ಬರಬಹುದು. ಈ ಲೇಟ್ ಫೀ ಮತ್ತೆ ಈಗಾಗಲೇ ಹೇಳಿದಂತೆ ಲೇಟ್ ಫೀ ನಿಮ್ಮ ಸೆಲ್ಫ್ ಅಸೆಸ್ಡ್ ಟ್ಯಾಕ್ಸ್ಗೆ ಇದರಲ್ಲಿ ಅವಕಾಶ ಇರೋದಿಲ್ಲ. ನೆಕ್ಸ್ಟ್. ಈಗ ಹೇಳಿದಂಗೆ ಎಲ್ಲಾ ಪೇಮೆಂಟ್ ಕೂಡ ಮೂವತ್ತೊಂದು ಮೂರು ಇಪ್ಪತ್ತೈದರೊಳಗಡೆ ಮಾಡಬೇಕು. ವಿತ್ಡ್ರಾ, ಅಪೀಲ್ ವಿತ್ಡ್ರಾ ಮಾಡೋದಾದ್ರೂ ಕೂಡ ಮೂವತ್ತೊಂದು ಮೂರು ಇಪ್ಪತ್ತೈದು ಕೊನೆ ದಿವಸ. Application S P L one, S P L ಟೂಗೆ ನಿಮಗೆ ಅವಕಾಶ ಜೂನ್ ಮೂವತ್ತರವರೆಗೂ ಕೂಡ ಇರುತ್ತೆ. ಈಗ ಅದಕ್ಕೆ ಏನಾದರೂ ನಿಮಗೆ ಆಫೀಸರ್ ಕ್ವೈರಿ ಹಾಕಿದ್ರೆ ಒಂದು ತಿಂಗಳೊಳಗಡೆ ನೀವು ಉತ್ತರ ಕೊಡಬೇಕು. ಎಸ್ ಪಿ ಎಲ್ ಫೋರ್ ಅಲ್ಲಿ ಉತ್ತರ ಕೊಡಬೇಕು. ಇದು ನಿಮ್ಮ ಆ, ನಿಮ್ಮ ಏನು ಲಾಗಿನ್ ಇರುತ್ತೆ, ಲಾಗಿನ್ ಅಲ್ಲಿ S P L one or S P L two, S P L ಸಾಮಾನ್ಯ ಆದೇಶ ಆಗಿದ್ರೆ ಎಸ್ ಪಿ ಎಲ್ ಟೂ ನ ನಿಮ್ಮ ಲಾಗಿನ್ ಅಲ್ಲಿ ಅನೇಕ ಒಂದು ಕ್ವಶನ್ಸ್ ಬರುತ್ತೆ ಫಸ್ಟ್. ಅವನ್ನೆಲ್ಲ ನೀವು ಕರೆಕ್ಟ್ ಆಗಿ ಫಿಲ್ಅಪ್ ಮಾಡ್ಕೊಂಡು ಹೋದ್ರೆ ನೆಕ್ಸ್ಟ್ ಯಾವ ಯಾವ ಟ್ಯಾಕ್ಸ್ ಕಟ್ಟಿದೀವಿ, ಯಾವ ಯಾವ ತರ ಇದು ಮಾಡಿದೀವಿ ಅಂತ ಮಾಡ್ಕೊಂಡು ಹೋದ್ರೆ ಅದು ನಿಮ್ಮ ಲಾಗಿನ್ ಅಲ್ಲಿ ಕ್ಲೀನ್ ಆಗಿ ಬರುತ್ತೆ. ನೆಕ್ಸ್ಟ್ ನಿಮ್ಮ ಲಿಯಾಬಿಲಿಟಿ ಲೆಡ್ಜರ್ ಇಂದ ಆ ತೆರಿಗೆ ಮಾಯ ಆಗುತ್ತೆ, ಅಂದ್ರೆ ಹೊರಟೋಗುತ್ತೆ. ನೀವು ಅದರ ತ್ರೀ ಅನ್ನ ಕರೆಕ್ಟ್ ಆಗಿ ಹಾಕ್ಬೇಕು. ಅಲ್ಲಿ ಏನು ಆಟೋ ಪಾಪ್ಯುಲೇಟ್ ಆಗುತ್ತೆ, ಅದನ್ನ ನೀವು ಯಾವ ವರ್ಷಕ್ಕೆ ಪಾವತಿ ಮಾಡಿದೀರಾ, ಯಾವ ಡಿ ಆರ್ ಸಿ ತ್ರೀ ಅಲ್ಲಿ ಪಾವತಿ ಮಾಡಿದೀರಾ ಅನ್ನೋದನ್ನ ಕರೆಕ್ಟ್ ಆಗಿ ಹಾಕಿದ್ರೆ ಏನ್ ತೆರಿಗೆ ಏನಿದೆ ಎಲ್ಲ ಅಲ್ಲಿ ಬರುತ್ತೆ. ಆ ತೆರಿಗೆ ನೀವೇನ್ ಡಿ ಆರ್ ಸಿ ತ್ರೀ ಅಲ್ಲಿ ಮಾಡಿರ್ತೀರಾ ಅದು ಅಲ್ಲಿ ಮೈನಸ್ ಆಗುತ್ತೆ, ಲಿಯಾಬಿಲಿಟಿ ಲೆಡ್ಜರ್ ಇಂದ ಹೊರಟೋಗುತ್ತೆ. ಇದು ತ್ರೀ ಎಗೆ ಅವಕಾಶ ಮಾಡಿಕೊಟ್ಟಿರೋದು, ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ನೆಕ್ಸ್ಟ್ ಅಲ್ಲಿ ಡಿಮ್ಯಾಂಡ್ ಏನಿರುತ್ತೆ ಅದೆಲ್ಲ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಆಮೇಲೆ ಆಟೋ ಪಾಪ್ಯುಲೇಟ್ ಆಗುತ್ತೆ. ನೀವೇನ್ ಪೇ ಮಾಡಿರ್ತೀರಾ, ಇಲ್ಲಿ ಏನ್ ಬಾಕಿ ಇದೆ, ಅದರಲ್ಲಿ ನಿಮ್ಮ ಏನ್ ಪಾವತಿ ಮಾಡಿದೀರಾ ಅದು ಕಳ್ಕೊಂಡು ಲಿಯಾಬಿಲಿಟಿ ಲೆಡ್ಜರ್
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.